ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ಟಾಪಿಕ್ ಬಂದು ಆಲ್ರೆಡಿ ನಿಮಗೆ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ, ಲಕ್ಷ್ಮೀ ಪೂಜೆಯ ಹಿಂದಿನ ದಿನ ಏನು ಮಾಡಿದ್ವಿ, ಏನೆಲ್ಲ ಪ್ರಿಪರೇಷನ್ನು ಆ್ಯಂಡ್ ಏನೆಲ್ಲ ಒಂದು ಥಿಂಗ್ಸನ್ನು ತಂದ್ವಿ ಪೂಜೆಗೆ, ಏನೆಲ್ಲ ಬೈ ಮಾಡಿದ್ವಿ, ಪ್ರತಿಯೊಂದು ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋಲಿ ಶೇರ್ ಮಾಡಿದ್ದೀನಿ. And I hope you guys enjoy this video. Please like ಮತ್ತು subscribe ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಆ್ಯಂಡ್ ಈ ವರಲಕ್ಷ್ಮಿ ಹಬ್ಬದ್ದು ನಾನು ಕಂಪ್ಲೀಟ್ ವಿಡಿಯೋ ಮಾಡೋ ಮಾಡಿರೋದ್ರಿಂದ so two video two vlog ಆಗಿ ಮಾಡಿದ್ದೀನಿ. ಸೊ ಎರಡು ವ್ಲಾಗನ್ನು ನೋಡಿ. I hope you guys like this video.
Okay guys, ಗುರುವಾರ ಮಾರ್ನಿಂಗೇ ಅವ್ರು ಹೋಗಿ ಸ್ವಲ್ಪ ಮಾರ್ಕೆಟಲ್ಲಿ ಫ್ಲವರ್ಸು ಮತ್ತು ಬಾಳೆಕಂದು, ಪೂಜೆಗೆ ಏನೇನು ಬೇಕೆಲ್ಲ ಎಲ್ಲ ತೊಗೊಂಬಂದರು ಸಾಮಗ್ರಿಗಳು. ಅದಾದಮೇಲೆ ನಾನು ಸ್ವಲ್ಪ ಟಿಫನ್ ಮಾಡಿದ್ದೆ, ಇಡ್ಲಿ ಸಾಂಬಾರು ವಡೆ ಫುಲ್ ಮೀಲ್ಸ್. ತುಂಬ ಚೆನ್ನಾಗಿತ್ತು ವಡೆ ಅಂತೂ, ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ಸಾರಿ, ಕೋಲ್ಡ್ ಆಗಿಬಿಟ್ಟಿದೆ ನನಗಂತೂ, ಆದ್ರೂ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ನಾನು ಐಬ್ರೋ ಮಾಡಿಸ್ತಿರ್ಲಿಲ್ಲ ಆ್ಯಂಡ್ ಅತ್ತೆನೂ ಕೂಡ. ಓವರಾಲ್ ನಾವು ಒಂದು ಫೋರ್ ಮಂತ್ ಆಯ್ತು ಅನಿಸುತ್ತೆ ಆಫ್ಟರ್ ಡಿಲೆವರಿ ನಾನು ಯಾವುದೇ ರೀತಿಯಾದ ಐಬ್ರೋಸ್ ಏನೂ ಮಾಡಿಸಿರ್ಲಿಲ್ಲ. ಸೊ ಹಬ್ಬ ಅಲ್ವಾ, ಸೊ ಅದಕ್ಕೆ ಮಾಡ್ಸೋಕೆ ಬಂದೆ. ಹಾಗೆ ಗೋಲುದು ಅಷ್ಟೇ first cutting, we are so excite. ಅವನಿಗಂತೂ ಏನು ಮಾಡ್ತಿದ್ದಾರೆ ಅಂತ ಅವನು ತುಂಬ ಎಕ್ಸೈಟ್ ಆಗಿದ್ದಾನೆ. ಹಾಗೆ ಅವರ ಅಪ್ಪನಿಗೂ ಹೇರ್ ಕಟ್ ಇತ್ತು. ಸೊ ಓವರಾಲ್ ಎಲ್ಲರೂ ಕೆಲಸ ಇತ್ತು, ಸೊ ಅದಕ್ಕೆ ಬಂದ್ವಿ ಫುಲ್ ಫ್ಯಾಮಿಲಿ. ಓಕೆ, ನೋಡ್ತಾ ಇದ್ದಾರಲ್ಲ, ಗೋಲು ಅಂತೂ ಸೈ ಕರೆಕ್ಟಾಗಿ ಕೂರ್ತಾನೆ ಇರಲಿಲ್ಲ. ಸೈಡಲ್ಲಿ ಕೂತ್ಕೊಂಡು ಒಳ್ಳೆ ಮಂಕ ಟೇಸ್ಟ್ ಚೇಷ್ಟೆ ಮಾಡ್ಕೊಂಡು ಮಂಗನ ಥರ ಚೇಷ್ಟೆ ಮಾಡ್ಕೊಂಡು ಕೂತವನೆ. ಆ ಕಡೆ ತಿರ್ಗು ಅಂದ್ರೂ ತಿರುಗ್ತಾ ಇರಲಿಲ್ಲ. ಲಾಸ್ಟಿಗೆ ನಾನೇ ಹೋಗಿ ಆ ಕಡೆ ಅವ್ನ ಫ್ರಂಟ್ ನಿಂತಾದಮೇಲೆ ಅವನು ಹೇರ್ ಕಟ್ ಮಾಡಿಸ್ಕೊಂಡ. ಓಕೆ ಗಾಯ್ಸ್, ಈ ಒಂದು ಅವನ ಹೇರ್ ಕಟ್ ವಿಡಿಯೋ ನೋಡ್ಕೊಂಬರೋಣ ಬನ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ.
Okay guys, finally it's done. ಹೇಗೆ ಕಾಣಿಸ್ತಾ ಇದ್ದಾನೆ ಕಮೆಂಟ್ ಮಾಡಿ. ಹಾಗೇ ಫ್ಯಾನ್ಸಿ ಸ್ಟೋರಿಗೆ ಬಂದು ನಮ್ಮ ಮನೆಯವ್ರು ತುಂಬ ಗರಂ ಆಗಿಬಿಟ್ಟಿದ್ರು, because ಇಬ್ಬರು ಮಕ್ಕಳು ತುಂಬ ಅಂದರೆ ತುಂಬ ಸತಾಯಿಸ್ಬಿಟ್ರು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಗೆ ನಾನು ಯಾವುದೇ ರೀತಿಯಾದ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ. ಹಾಗೆ ಹೂಗಳು ಇಲ್ಲ, ಹೈದ್ರಾಬಾದಲ್ಲಿ ಟೈಮ್ ಮೀನ್ಸ್ ಕಟ್ಟಲ್ಲ ಹೂಗಳು, ಹಾಗೆ ಬಿಡಿ ಹೂವನ್ನೇ ಮಾರೋದು. ಸೊ ಅದಕ್ಕೆ ಅತ್ತಿಂದಿರು ಯಾ ಎಷ್ಟೆಷ್ಟು ಬೇಕೋ ಅದೆಲ್ಲ ಹೂ ಕಟ್ಕೊತಾ ಇದ್ರು. ಹಾಗೆ ನಾನು ಒಂದು ಸ್ವಲ್ಪ ರೈಸ್ ಮತ್ತು ಸ್ವಲ್ಪ ದಾಲ್ ಮಾಡ್ಕೊತಾ ಇದ್ದೆ, ನುಗ್ಗೆಕಾಯಿ ಸಾಂಬಾರು. ಅದಾದಮೇಲೆ ಅವರು ದೇವರು ಫೋಟೋಸ್ ಆಗಿರ್ಬೋದು ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊತಾ ಇದ್ರು ನಾಳೆಗೆ ಪೂಜೆಗೆ. ಆ್ಯಂಡ್ ಗೋಲು ಸ್ವಲ್ಪ ಮಲಗಿದ್ದ, ಅವನು ತುಂಬ ಅಂದರೆ ತುಂಬ ಸತಾಯಿಸ್ಬಿಟ್ಟ. ಆ್ಯಂಡ್ ಮಾರ್ನಿಂಗ್ದ ಏನೂ ತಿಂದಿರಲಿಲ್ಲ. ಸೊ ಅದಕ್ಕೆ ಅವನಿಗೋಸ್ಕರ ಶಾವಿಗೆ ಉಪ್ಮಾ. ಗೈಸ್, ಈ ವಿಡಿಯೋ ಇಷ್ಟ ಆಗಿದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.